ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಳೆದ 9 ವರ್ಷಗಳಲ್ಲಿ modi ಭಾರತದ ಪ್ರಗತಿಗೆ ಕೊಟ್ಟಿರುವ ಕೊಡುಗೆ ಏನು? ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಅನುಷ್ಠಾನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರಾ ಇಲ್ವಾ? ಇನ್ಫ್ರಾಸ್ಟ್ರಕ್ಚರ್ ಎಷ್ಟು ಲಕ್ಷ ಲಕ್ಷ ಕೋಟಿಗಳನ್ನು ವ್ಯಯಿಸಲಾಗಿದೆ ಮತ್ತು ಅದರ ಪರಿಣಾಮ ಭಾರತದಲ್ಲಿ ಯಾವ ರೀತಿ ಬದಲಾವಣೆಯಾಗಿದೆ ಅನ್ನುವಂಥ ರಿಪೋರ್ಟ್ ಕಾರ್ಡ್ ಇಟ್ಟು ಈಗ ಕೈಗೆ ಭರ್ಜರಿ ಬಲವನ್ನು ತುಂಬುತ್ತಾ ಇದೆ ಆಕ್ಸ್ಫರ್ಡ್ ಮತ್ತು ಗೇಟ್ಸ್ ಫೌಂಡೇಶನ್ ಪ್ರತಿಷ್ಠಿತ ಅಧ್ಯಯನದ ವರದಿ ಭಾರತದ ಬದಲಾವಣೆಯ ಮೇಲೆ ಬೆಳಕು ಚೆಲ್ಲಿರೋದು ಮತ್ತು ಇದನ್ನ ನರೇಂದ್ರ modi ಸರ್ಕಾರವೇ ಈ ಸಾಧನೆಯನ್ನು ಗುರುತಿಸಿರೋದು ಬಹಳ ಖುಷಿ ತಂದಿದೆ, ಸಂತೋಷ ತಂದಿದೆ, ಮತ್ತಷ್ಟು ಆತ್ಮವಿಶ್ವಾಸವನ್ನು ಕೊಡ್ತಾ ಇದೆ ಕೆಲಸ ಮಾಡೋ ನಿಟ್ಟಿನಲ್ಲಿ ಅಂತ ಬಣ್ಣಿಸಿರುವುದು. ಏನು ಹಾಗಾದ್ರೆ ಅಂಕಿಅಂಶಗಳು ಹೇಳ್ತಾ ಇರೋದು ಕಳೆದ 9 ವರ್ಷಗಳ ಈ ಪ್ರಗತಿ ಯೋಜನೆಯ ಬಗ್ಗೆ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೂರನೆಯ ಅವಧಿಯಲ್ಲಿದ್ದಾರೆ ಈಗ ನರೇಂದ್ರ modi ಪ್ರಧಾನಿಯಾಗಿ. ಇಲ್ಲಿಯವರೆಗೆ 9 ವರ್ಷಗಳಲ್ಲಿ, ಕಳೆದ 9 ವರ್ಷಗಳ ಹಿಂದೆ ಭಾರತದ ಮೂಲ ಸೌಕರ್ಯ ಯೋಜನೆಗಳ ತಡೆರಹಿತ ಅನುಷ್ಠಾನ ಆಗಬೇಕು ಅಂತ ರಸ್ತೆಗಳು, ಏರ್ಪೋರ್ಟು, ಪೋರ್ಟು, ಬೇರೆ ಬೇರೆ ರೀತಿಯಲ್ಲಿ ಯಾವುದೇ ರೀತಿ ಕನೆಕ್ಟಿವಿಟಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಲ್ಲಿ ಏನು ಸಮಸ್ಯೆ ಆಗಬಾರದು, ಅತ್ಯಂತ ವೇಗವಾಗಿ ಪ್ರಗತಿಯಾಗಬೇಕು ಅನ್ನೋ ಕಾರಣಕ್ಕೆ ತಡೆರಹಿತ ಅನುಷ್ಠಾನಕ್ಕೆ 9 ವರ್ಷಗಳ ಹಿಂದೆ ಪ್ರಧಾನಿ modi ಪ್ರಗತಿಯನ್ನು ಆನ್ಲೈನ್ ವೇದಿಕೆಯನ್ನ ಆರಂಭಿಸಿದ್ರು. ದೇಶದ ಮೂಲ ಸೌಕರ್ಯ ಅಭಿವೃದ್ಧಿಯ ಮೇಲೆ ಬಹಳ ದೊಡ್ಡ ಪ್ರಭಾವ ಬೀರಿದೆ ಅಂತ ಈಗ ಪ್ರತಿಷ್ಠಿತ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಹಾಗೂ ಗೇಟ್ಸ್ ಫೌಂಡೇಶನ್ ನಡೆಸಿದಂಥ ಅಧ್ಯಯನ ಶ್ಲಾಘಿಸಿರೋದು, ಅಂಕಿಅಂಶಗಳನ್ನ ತೆರೆದಿಟ್ಟಿರೋದು. ಹಾಗಾದ್ರೆ ಏನಾಗಿದೆ 9 ವರ್ಷಗಳಲ್ಲಿ ಈ ಅಂಕಿಅಂಶಗಳ ಆಧಾರದಲ್ಲಿ ನೋಡೋದಾದ್ರೆ ಒನ್ ಬೈ ಒನ್ ಇಡ್ತಾ ಹೋಗ್ತೀವಿ. 205 ಶತಕೋಟಿ ಡಾಲರ್ ಅಂದ್ರೆ 17.05 ಲಕ್ಷ ಕೋಟಿ ರೂಪಾಯಿ 340 ಪ್ರಮುಖ ಮೂಲ ಸೌಕರ್ಯ ಯೋಜನೆಗಳು ಅನುಷ್ಠಾನಗೊಂಡಿದೆ. ಈ ಪ್ರಗತಿ ಸ್ಕೀಮ್ ತಡೆರಹಿತವಾಗಿ ಅನುಷ್ಠಾನಗೊಳಿಸುವಲ್ಲಿ ಯಶಸ್ವಿಯಾಗಿದೆ ಅಂತ ಬಣ್ಣಿಸಿರೋದು. 9 ವರ್ಷಗಳ ಹಿಂದೆ ಪ್ರಾರಂಭವಾಗಿ ಆವತ್ತಿನಿಂದ ಪ್ರಗತಿ ವೇದಿಕೆ ಭಾರತದ ಮೂಲಸೌಕರ್ಯ ಅಭಿವೃದ್ಧಿ ಮೇಲೆ ಬಹಳ ದೊಡ್ಡ ಪ್ರಭಾವವನ್ನು ಬೀರ್ಕೊಂಡು ವೇಗವಾಗಿ ಕೆಲಸ ಕಾರ್ಯಗಳೆಲ್ಲ ಆಗೋ ರೀತಿ ಟ್ರ್ಯಾಕ್ ಮಾಡಿದೆ. ಜೂನ್ 2023 ವೇಳೆಗೆ 17.05 ಲಕ್ಷ ಕೋಟಿ ರೂಪಾಯಿ, ಇದು 2023 ಜೂನ್ ತನಕದ ಲೆಕ್ಕ ತೆಗೆದಿರೋದು ಅವರು. ಒಟ್ಟು 17.05 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಇಷ್ಟು ಯೋಜನೆಗಳನ್ನು, 340 ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗಿದೆ ಅಂತ ಅಧ್ಯಯನ ವರದಿ ಸೋಮವಾರ ರಿಲೀಸ್ ಆಗಿದೆ. ವಿಶೇಷ ಅಂದರೆ ಈ 340 ಯೋಜನೆಗಳ ಪೈಕಿ 8 ಯೋಜನೆಗಳನ್ನು, ಅಂದರೆ ರೈಲು, ರಸ್ತೆ, ವಿದ್ಯುತ್ತು, ವಾಯುಯಾನ ಪ್ರಮುಖವಾಗಿ ಇದರಲ್ಲಿ ಗುರುತಿಸಿರೋದು. ಇವುಗಳಲ್ಲಿ ಬೆಂಗಳೂರು ಮೆಟ್ರೋ ಯೋಜನೆ ಕೂಡ ಒಂದು ಸೇರಿದೆ. ವಿಶೇಷವಾಗಿ ಕರ್ನಾಟಕ ಗಮನಿಸೋದಾದ್ರೆ ಉಳಿದಂತೆ ಜಮ್ಮು, ಉಧಂಪುರ್, ಶ್ರೀನಗರ, ಬಾರಾಮುಲ್ಲಾ ರೈಲು ಸಂಪರ್ಕ, ನವಿ ಮುಂಬೈ ವಿಮಾನ ನಿಲ್ದಾಣ, ಅಸ್ಸಾಂ ಸೇತುವೆ, ವಾರಾಣಸಿ ಔರಂಗಾಬಾದ್ ಸೇತುವೆ ಇತ್ಯಾದಿಗಳು ಸೇರಿವೆ. ಪ್ರಗತಿ ತಂತ್ರಜ್ಞಾನ ಮತ್ತು ಆಡಳಿತದ ಅದ್ಭುತ ಸಂಯೋಜನೆಯನ್ನ ಪ್ರತಿನಿಧಿಸುತ್ತೆ. ಯೋಜನೆ ಅನುಷ್ಠಾನದ ಅಡ್ಡಿಗಳನ್ನು ತೆರವು ಮಾಡಿದೆ. ಇದು ಸರಿಯಾದ ಸಮಯಕ್ಕೆ ಅವುಗಳನ್ನು ಪೂರ್ಣಗೊಳಿಸೋದಕ್ಕೆ ಖಚಿತಪಡಿಸುತ್ತೆ ಈ ಪ್ರಗತಿ ಸ್ಕೀಮು. ಇದು ಜನರಿಗೆ ಹೆಚ್ಚು ಪ್ರಯೋಜನವನ್ನು ನೀಡಿದೆ. ಆಕ್ಸ್ಫರ್ಡ್ ಮತ್ತು ಗೇಟ್ಸ್ ಫೌಂಡೇಶನ್ ಪ್ರಗತಿಯ ಪರಿಣಾಮ ಗುರುತಿಸಿರೋದಕ್ಕೆ ನಮಗೆ ಬಹಳ ಖುಷಿಯಾಗಿದೆ ಅಂತ ನರೇಂದ್ರ ಮೋದಿ ಅವರು ಈ ರಿಪೋರ್ಟ್ ಬಗ್ಗೆ ಧನ್ಯವಾದವನ್ನು ತಿಳಿಸಿದ್ದಾರೆ. ಇನ್ನು ನರೇಂದ್ರ ಮೋದಿ ಅವರ ನಾಯಕತ್ವ, ಅವರು ತಂದಂತಹ ಹೊಸ ಸ್ಕೀಮ್ಗಳ ಬಗ್ಗೆ ಕೂಡ ಈ ಒಂದು ಅಧ್ಯಯನ ಶ್ಲಾಘಿಸಿರೋದನ್ನ ಗಮನಿಸಬಹುದು. ಅಷ್ಟೇ ಅಲ್ಲ, 12 ವರ್ಷಗಳಿಗೂ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ ನಂತರ ಮೋದಿಯವರು ಮೂಲ ಸೌಕರ್ಯ ಯೋಜನೆ ಬಗ್ಗೆ, ಅದು ಹೇಗೆ ಜಾರಿಯಾಗತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆಯನ್ನ ಇಟ್ಕೊಂಡ್ರು. ಅವರ ಅಪಾರವಾದ ಅನುಭವ ಈ ಯಶಸ್ಸಿಗೆ ಕಾರಣ ಆಯ್ತಾ ಅನ್ನೋದ್ರ ಬಗ್ಗೆನೂ ಅಧ್ಯಯನ ವರದಿಯಲ್ಲಿ ನಾಯಕತ್ವದ ವಿಚಾರವನ್ನು ಕೂಡ ಉಲ್ಲೇಖಿಸಲಾಗಿದೆ. ಈ ವರದಿ ಬಹಳ ಸೂಕ್ಷ್ಮ ವಿಚಾರಗಳನ್ನು ಗಮನಿಸಿದ್ದಕ್ಕೆ ಧನ್ಯವಾದಗಳು ಅಂತ ಮೋದಿ ಮತ್ತು ಸರ್ಕಾರ ವಿಶೇಷವಾಗಿ ಇದನ್ನ ಜನರ ಮುಂದೆ ಇಟ್ಟಿದೆ. 9 ವರ್ಷಗಳಲ್ಲಿ, ಕಳೆದ 9 ವರ್ಷಗಳಲ್ಲಿ ಏನೇನಾಗಿದೆ ಮತ್ತು ಅದು ಯಾವ ರೀತಿ ದೇಶದ ಚಿತ್ರಣವನ್ನು ಬದಲಾಯಿಸಿದೆ ಆಕ್ಸ್ಫರ್ಡ್ ರಿಪೋರ್ಟ್ ಪ್ರಕಾರ ಅಂತ. ಸೊ ಮತ್ತೊಂದು ಹೆಮ್ಮೆಯ ಗರಿ. ಬಹಳಷ್ಟು ಆರ್ಥಿಕ ಪ್ರಗತಿಯ ರಿಪೋರ್ಟ್ಗಳಲ್ಲಿ, ಅಂತಾರಾಷ್ಟ್ರೀಯ ಏಜೆನ್ಸಿಗಳು ಕೊಟ್ಟಂಥ ರಿಪೋರ್ಟ್ಗಳಲ್ಲಿ ಭಾರತ ಇವತ್ತು ಆರ್ಥಿಕವಾಗಿ ಸದೃಢವಾಗಿರೋದಕ್ಕೆ, ಈ ಎಲ್ಲ ಹೊಡೆತಗಳ ನಡುವೆಯೂ ಕೂಡ ಭಾರತ ಮುಂದಿರೋದಕ್ಕೆ ಕಾರಣವೇ ಇನ್ಫ್ರಾಸ್ಟ್ರಕ್ಚರ್, ಮೂಲಸೌಕರ್ಯಕ್ಕೆ ಕೊಟ್ಟ ಕೊಡುಗೆ ಅನ್ನೋದನ್ನು ಒತ್ತಿ ಹೇಳಿದೆ. ಇತ್ತೀಚೆಗಷ್ಟೇ ನಾವು ನೋಡಿದ್ವಿ, G20 ರಾಷ್ಟ್ರಗಳ ಪೈಕಿ ಭಾರತ ಅಗ್ರಗಣ್ಯ ಸ್ಥಾನವನ್ನು ಅಲಂಕರಿಸ್ತು. ಅಂದರೆ ಆರ್ಥಿಕ ಪ್ರಗತಿಯ ದರ, GDP growth rate ಆಧಾರದಲ್ಲಿ ನೋಡಿದಾಗ, ಗ್ಲೋಬಲ್ ರಿಪೋರ್ಟನ್ನು ನೋಡಿದಾಗ G20 ರಾಷ್ಟ್ರಗಳ ಪೈಕಿ ಭಾರತ ಅಗ್ರಗಣ್ಯವಾಗಿರೋದನ್ನು ನೋಡಿದ್ವಿ. ರಷ್ಯಾ ಸೂಪರ್ ಪವರ್ ರಾಷ್ಟ್ರಗಳ ಪೈಕಿ ಈಗ ಭಾರತ ಬಂದು ನಿಂತೇ ಬಿಟ್ಟಿದೆ, ಆ ಸಾಲಿಗೆ ಸೇರೋದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ ಅಂತ ಹೇಳಿದ್ದನ್ನು ನೋಡಿದ್ವಿ. ಭಾರತದಲ್ಲಿ ಮೂಲ ಸೌಕರ್ಯಗಳಿಗೆ ಕೊಟ್ಟಿರುವಂತಹ ಕೊಡುಗೆಗಳಿಂದ ಅನ್ನೋದನ್ನ ಅಂತಾರಾಷ್ಟ್ರೀಯ ವರದಿಗಳು ಈಗಾಗಲೇ ಹೇಳಿದ್ವು, ಅದನ್ನೇ ಮತ್ತೊಮ್ಮೆ ಒತ್ತಿ ಹೇಳ್ತಾ ಇದೆ ಈ ಆಕ್ಸ್ಫರ್ಡ್ ರಿಪೋರ್ಟ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.